ಮೃತ ವ್ಯಕ್ತಿಯ ವಾರಸುದಾರರೆಂದು ಸುಮಾರು ಎಪ್ಪತ್ತು ವರ್ಷಗಳ ಬಳಿಕ ಖಾತೆ ಮಾಡಿ ಗೇಣಿ ರೈತರ ಮೇಲೆ ದೌರ್ಜನ್ಯ ಮಾಡಿ ಜಮೀನು ಮಾರಾಟ. ಆರೇಬಸನಕೊಪ್ಪ ಗ್ರಾಮದ ಒಂದು ನೂರ ತೊಂಬತ್ತಾರು ಎಕರೆ ಜಮೀನು ಸಣ್ಣ ಮಹದೇವಪ್ಪಯ್ಯ, ಬಿಷ್ಟಪ್ಪಯ್ಯ, ಮಹಾಪೌಷ ವರ್ಗರೆ ಮೂರು ಜನ ಪೌತಿ ಹೆಸರಿನಲ್ಲಿರುವ ಪಹಣಿಗಳನ್ನು ಸುಮಾರು ಎಪ್ಪತ್ತು ವರ್ಷಗಳ ಬಳಿಕ ಇಪ್ಪತ್ತೊಂದು ಜನರು ವಾರಸುದಾರರು ಎಂದು ವಂಶವೃಕ್ಷ ಇಲ್ಲದೆ ಪೌತಿ ಖಾತೆ ಸೃಷ್ಟಿಸಿ ಅಕ್ರಮ ಮಾಡಿ ಒಟ್ಟು ಮೋಕ್ತಿಯಾರನ್ನು ನೇಮಿಸಿ ಗೇಣಿ ರೈತರ ಮೇಲೆ ದೌರ್ಜನ್ಯ ಮಾಡಿ ಭೂಸ್ವಾಧೀನ ಮಾಡಿಕೊಂಡು ಅನುಭೋಗದಲ್ಲಿರುವ ಗೇಣಿ ರೈತರ ಜಮೀನು ಜಿಪಿಎ ಪತ್ರ ಮಾಡಿಕೊಂಡ ವ್ಯಕ್ತಿ ಅದರ ಮೂಲಕ ಗೇಣಿ ಜಮೀನು ಮಾರಾಟ ಹಾಗೂ ಯೋಜನಾ ನಿರ್ದೇಶಕರು ನ್ಯಾಯಾಲಯ ಕ್ಯಾಂಪ್ ಕಲಘಟಗಿ ವಿಚಾರಣೆ ಜರುಗಿಸಿ ಆರೇಬಸನಕೊಪ್ಪ ಗ್ರಾಮದ ಸೆವೆನ್ ಎ ಕೇಸ್ ವಿಚಾರಣೆ ನಡೆಸಿದಾಗ ಗ್ರಾಮದ ಒಂದು ನೂರ ತೊಂಬತ್ತಾರು ಎಕರೆ ಜಮೀನುಗಳ ಪಹಣಿಯಲ್ಲಿ ಬಿಷ್ಟಪ್ಪಯ್ಯ, ಸಣ್ಣ ಮಾವಪ್ಪಯ್ಯ, ಮಹಾಪುರುಷ ವಗೈರಾ ಅಂತ ದಾಖಲು ಇರುತ್ತದೆ ಎಂದು ಆದೇಶ ಹೊರಡಿಸಿದ್ದು ಇರುತ್ತದೆ. ಎಲ್ಲಿಯೂ ಸಹಿತ ಪೌತಿಗೆ ವಾರಸುದಾರರು ಎಂದು ಹೊರಡಿಸಿದ್ದ ಆದೇಶದಲ್ಲಿ ದಾಖಲು ಇಲ್ಲ. ಹೀಗಿರುವಾಗ ಭೂ ಕಬಳಿಕೆದಾರರು ಗ್ರಾಮದ ಜಮೀನುಗಳು ನಮಗೆ ಸೇರಿದಂತೆ ಆದೇಶ ಹೊರಡಿಸಿದೆ ಎಂದು ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ಕೊಡುತ್ತಾ ಜಮೀನುಗಳು ಮಾರಾಟ. ವರದಿ ಮಾರುತಿ ಲಮಾಣಿ, ಕಲಘಟಗಿ.
ಇಷ್ಟ.
ಏನ ನಾ ತೋರಿಸ್ತೇನಿ, ತೋರ್ ತೋರ್ಸೇನಿ. ನೀನ್ ವಿಡಿಯೋ ಮಾಡುದಷ್ಟು ಕಳ್ಸುದಲ್ಲ, ನಿಮ್ ನೀವ್ ಇನ್ನೊಬ್ಬರ ಹೊಲ್ದಾಗ ಬಂದ್ ಗಳೆ ಮಾಡ್ತೀರಲ್ಲ, ತೋರಿಸ್ತೇನಿ ನಿನಗ. ಹಾ, ಯಾರ್ದಾರೀಗ ರೊಕ್ಕ ಕೊಟ್ಟು ಯಾರ್ದಾರ ಹೊಲ್ದಾಗ ಗಳೆ ಮಾಡುದಲ್ಲ. ಯಾಕೆ ನಿಂತ್ಕೊಂಡು ಯಾಕೆ ಯಾರು ನಿಂದ್ರ ಬಾ ಈ ಕಡೆ, ನಿಂದ್ರ ಧೈರ್ಯ ಇದ್ರ ಆ ಕಡೆ ಹೊಂಟಿ ರಜಾ ರೋಷ ರೊಕ್ಕ ಯಾರ್ದಾರ ರೊಕ್ಕ ರೊಕ್ಕ ಕೊಟ್ಟು ಯಾರ್ದಾರ ಒಂದ್ ಹೊಲ್ದಾಗ ಗಳೆ ಹಾಕ್ತಿರಲ್ಲ. ನಿಮಗ ಅರವತ್ತು ಎಪ್ಪತ್ತು ವರ್ಷ ಮಾಡ್ಕೊಂಡ್ ಒಂದ ಹೊಲಗಳಿಗೆ ಬಂದ್ ಗಳೆ ಹಾಕ್ತೀರಂದ್ರ ನೀ- ನೀವಂತ ಆ, ದೌರ್ಜನ್ಯ ಮಾಡೋರಂತ ಹುಬ್ಳ್ಯಾರಿಗೆ ರೊಕ್ಕ ಕೊಡ್ತೀಯ ಲೋಪ ನೀನು.
ನಾಳೆ
ಏ ನೋ ನೋಡು ನೀ- ಮತ್ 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 ಅವ್ರ ಬಂದಾಗ ಗಳೆ ಹಾಕ್ಬೇಕ್ರಿ ನಮ್ಮ ಹೊಲ್ದಾಗ. ಹಾ, ನ- ನಮ್ಮ ಹೊಲ್ದಾಗ ನೀ ಯಾಕೆ ಗಳೆ ಹೊಡ್ದಿ?
ನನ್ನ ಲುಂಗ ತಾತ ಯಾವ ಬರ್ತಾನ ಮಿಸಿ ಮಿಸಿ ಐತದಿಲ್ಲ ಕಳಿಸ್ಕೊಂಡ್ರೆ ಹಗೈ ಹೊಡಿಬೇಕಾಗಿದ್ದು ಚಿನ್ನಾಲಿ ಬೇಕಾದ್ರೆ ಏ ರಂಡಿ ಬೇಕಾದ್ರೆ ನಾನು ಹೊಟ್ಟೆ ಉರಿ ಹಾಕತ್ತೈತೆ ಹೊಟ್ಟೆ ಉರಿ ಹಾಕ್ತ ನಿಮ್ಮ ಹೆಣದ ಮೇಲೆ ಹೆಟ್ಗಾಲ್ ಕಟ್ಲೆ.
ಈ ದೇಸಾಯಿದ
ಭೂಮಿನ
ಫೋರ್ಜರಿ ಪೇಪರ್ಸ್ಗಳನ್ನ ಸೃಷ್ಟಿ ಮಾಡಿ ಇದನ್ನು ಉತ್ತಾರ ಮಾಡಿಕೊಂಡು ನಾವು ಆ ಟ್ರಸ್ಟಿ ಕೊಟ್ಟೇವಿ, ಈ ಟ್ರಸ್ಟಿ ಕೊಟ್ಟೇವಿ ಅಂದ್ರೆ ಮೂಲ ರೈತರನ್ನ ಹೊರಗೆ ಹಾಕಿ ಸುಳ್ಳು ಮ- ಸುಳ್ಳು ಮಾಹಿತಿಯನ್ನ ಧಮಕಿ ಕೊಡ ಧಮಕಿ ಕೊಟ್ಕೊಂತ ಈ ಬೇರೆ ಬೇರೆ ಊರಿಂದ ಬಂದ ಈ ರೌಡಿಗಳನ್ನು ಕರೆಸಿ ಇಲ್ಲಿ ಜಮೀನನ್ನ ಇಲ್ಲಿ ಉಳುಮೆ ಮಾಡುವಂತ ಎಲ್ಲಾ ರೈತರನ್ನು ಹೊರಗೆ ಹಾಕ್ತಾರ, ಕಬ್ಜಾ ಬಿಡ್ಸಾಕತ್ತಾರ.
ಸೃಷ್ಟಿ ಮಾಡಿ ನಮಗ ಸುಳ್ಳು ಮಾಹಿತಿಗಳು ಹೇಳಿ ಧಮಕಿ ಕೊಡತಾರ. ಹುಬ್ಳಿ ಗುಂಡಾಗಳು ನಮ್ ಕಬ್ಜಾ ಬಿಡ್ಸಾಕತ್ತಾರ.
ಅದಕ್ಕ ಯಾವ ಅವ್ರು ಏನು ಯಾವ ಹಂತಕ್ಕೆ ಬಂದ್ರು ನಾವು ಹಿಂದೆ ಸರಿಯುದಿಲ್ಲ.
ಬುಡ್ಚಿ ಬೇರ್ ಕಿತ್ ಕಿತ್ ಹೋದವ್ರ ನಮ್ಮ ಅಜ್ಜಗಳ ಹಿಂದ
ನಮ್ಮ ಹಿಂದೆ ಹಿರಿಯರ ಕಾಲದಿಂದ ಇದನ್ನ ಮಾಡ್ಕೊಂಡ್ ಬಂದೇವಿ.
ಸಾಕಾಗಿ ಹೋಗಿತ್ ನಮಗ.
ಈಗ ದಯಮಾಡಿ
ಅವ್ರಿಗೆ ಸಾಕ್ ಸಾಕಾಗಿ ಅವ್ರು ಸತ್ ಹೋಗ್ಯಾರ. ಈಗ ಇವ್ರು ಬಂದಾರ.
ಈಗ ಸಾಕೋಡಿ ಆಗಿಲ್ಲ ಹೊಡ್ಯಾಗ ಬಂದಾರ.
ಇದನ್ನ ಸರ್ಕಾರಿ
ಐವತ್ ವರ್ಷ ಇಲ್ಲದ ದೇಶ ಈಗ ಬಂದಾನ.
ಹಾ, ನಮ್ಗ ಒಂದ್ ಎಕರೆ ಆಸ್ತಿ
ಅಧಿಕಾರಿಗಳು ಇದನ್ನ ಗಮನಕ್ಕೆ ತಗೊಂಡ ಈ ಬಡ ರೈತರಿಗೆ ರಕ್ಷಣೆ ಮಾಡಬೇಕು. ಆಮೇಲೆ ಈ ಬಡ ರೈತರಿಗೆ ನೂರಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದ ಈ ಜಮೀನನ್ನ ಅವರ ಸ್ವಾಧೀನಕ್ಕೆ ತಾವು ರ- ಸರ್ಕಾರದಿಂದ ಹಾಗೂ ಸರ್ಕಾರಿ ಅಧಿಕಾರಿಗಳು ತಮ್ಮ ನಮ್ಮನ್ನು ರಕ್ಷಣೆಗೆ ಬರ್ಬೇಕಂತ ಹೇಳಿ ಈ ವಿನಂತಿ ಮಾಡ್ಕೊಂತ, ಈ ಯಾವ ರೈತರು ನಾವು ಭೂಮಿ ಮಾಡ್ಕೊಂತ ಬರಾಕತ್ತೇವಿ, ನಮ್ದ ಕ- ನಾವು ಕಬ್ಜಾ ಮಾಡ್ಕೊಂತೇವಿ ಅಂತ ಹೇಳಿ ಬರ್ದಾಕತ್ತಾರ. ನಮ್ದು ಕಬ್ಜಾ ಕೊಡಕ ತ- ತಗೋಬೇಕಂತ ಬಿಡಾಕಂತಂದ್ರ ನಮ್ದು ಯಾವ್ದು ಬೇಲಿ ಆರ್ಡರ್ ಕೊಡಾಕತ್ತಿಲ್ಲ. ನಿಮ್ ನೀ ಮೂಲ ದಾಖಲೆ ಏನೈತಿ ನಿಮ್ ಕಡೆ ಕೊಡಂದ್ರೆ ಯಾರು ಮುಂದ್ ಬರಾಕ್ ತಯಾರಿಲ್ಲ.
ಅಲ್ಲ, ನಿಮ್ಗೆ ಬೇಲಿಪಲ್ ಆರ್ಡರ್ ಕೊಡವಲ್ರಿ ಅವರು?
ಏನೇನ್ ಕೊಡವಲ್ರ ಅವ್ರ ನಂಬರೇ ಧಮಕಿ.
ಅಂದ್ರ ಈಗ ಈಗ
ಇವತ್ತಿಗೂ ನಾವು ಮೂಲ ಓನರ್ ನೋಡೇ ಇಲ್ರಿ.
ನೋಡೇ ಇಲ್ಲ.
ಗುಂಡಾಗಳು ಬರ್ತಾರ, ಹೊರಗ್ ಹೋಗ್ರಿ ಅಂತಾರ. ನಾವ್ ಲೀಗಲ್ ಡಾಕ್ಯುಮೆಂಟ್ಸ್ ಕೇಳಿದ್ರ, ಬೇಲಿಪಲ್ ಆರ್ಡರ್ ಕೇಳಿದ್ರ ಅವ್ ಯಾವೂ ಇಲ್ಲ. ಬರುದು, ಚಾಕು ತಗೊಳ್ಳೋದು, ಚೂರಿ ತಗೊಳ್ಳೋದು. ಒಬ್ಬೊಬ್ಬರ ರೈತರು ಇರ್ತಾರ, ಅವ್ರಿಗೆ ಹೆದರ್ಸುದು. ಇಲ್ಲ ಲೋಕಲ್ ಜನನು ಇವ್ರಿಗೆ ಬೆಂಬಲ ಅದಾರ ಅದ್ರಾಗ. ಇವ್ರನ್ನೆಲ್ಲಾ ಕಟ್ಕೊಂಡ ರೈತರನ್ನ ಅನಾವಶ್ಯಕವಾಗಿ.
ನಾಲ್ಕು ಟ್ರ್ಯಾಕ್ಟರ್ ಇದ್ವು ಅವು.
ನಂದ್ ಹೊಲ ನಾ ಹೊಡ್ಯಾವನ ಅಂದ ಅವ್ನ್ ಪೊಲೀಸ್ ಬಂದ್ರು. ಒನ್ ಒನ್ ಟೂ ದವ್ರು ಇದ್ರ ಅವ್ರ ಗಾಡಿ ನಂಬರ್ ಹೊಡ್ಕೊಂಡೇವಿ, ವಿತ್ ನಾವ್ ಮಾತಾಡಿ ರೆಕಾರ್ಡಿಂಗ್ ಮಾಡ್ಕೊಂಡೇವ್ ನಾವು. ನಂದ್ ಹೊಡ್ಯಾವನ ಅಂತ ಹೇಳಿ ಮರನೇ ದಿನ ಆದ್ರೂ ಹೊಡ್ದ ನಾವು.
ಈಗ ಆತನ ವಿಡಿಯೋ ಕಾಲ್ ಮಾಡ ಹುಡುಗ ಹುಡುಗ ನಾನು ಹೇಳಿದ ಅವನೇ.
ಹಾ ಹಾ ಹೌದ್ ಪಕ್ಕ. ನಾಮ ಹಚ್ತಾನ್ರಿ ದಾಡಿ ಅವೇನ್. ಹಾ ಹಾ ಅವಂದ ಪ್ರಕಾಶ್ ಏನ್ ಮಾಡ್ಬೇಡ್ರಿ.
ಆತ ಈಗ ನೀ ಈಗ ನೀ.
ನಮ್ ಚಾಲಕ್ರ.
ಹ್ಮ್ ತಮಕ್ರ.
ಜಮಾತ.
ಹ್ಮ್
ಒಬ್ರು ಹತ್ತ. ಹಾ.
ನೀ ಬಿಡ ಮುಂದೆ ಒಂದು ಫೋನ್ ಹಚ್ಚಣ, ನೀನ್ ಹಿಂದೆ ಬರ್ತೀನಿ, ನಾವು ಅಲ್ಲಿ ಬರ್ತೀವಿ.
ಮಾಡ್ಬಿಟ್ರಿ.